ಎಲ್ರಿಗೂ ನಮಸ್ಕಾರ, welcome back to my channel. ನಾನು Shruthi. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಮಂಡೇ ವ್ಲಾಗ್ ಆಗಿರುತ್ತೆ. ಇವತ್ತಿನ ದಿನ ಹೇಗಿರುತ್ತೆ ಅನ್ನೋದನ್ನು ಈ ಒಂದು ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ಒಂದು ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಆ್ಯಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಾನು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ಬ್ರೇಕ್ಫಾಸ್ಟಿಗೆ ಅಂತ ಹೇಳಿ ಟೊಮೆಟೊ ಬಾತ್ನ ಮಾಡ್ತಾಯಿದ್ದೀನಿ. ಬೇಗ ಆಗುತ್ತೆ ಅಂತ ಹೇಳಿ. ಯೂಶ್ವಲಿ ಹಿಂದಿನ ದಿನ ಅಂತಂದರೆ ಸಂಡೇ ಅದು ಇದು ಕೆಲಸ ಮಾಡಿ ಫುಲ್ ಟಯರ್ಡ್ ಆಗಿರುತ್ತೆ. ಮಂಡೇ ಎದ್ದೇಳೋದಕ್ಕೆ ಮನಸ್ಸಾಗಲ್ಲ. ಸೊ ಅಂಥ ಟೈಮಲ್ಲಿ ನಾನು ಈ ಥರ ರುಬ್ಬಾಕ್ತೇನೆ, ಈಸಿಯಾಗಿ ಬೇಗ ಮಾಡ್ಕೋಬೋದು ಅಂತ ಹೇಳಿ ಟೊಮೆಟೊ ಬಾತ್ನ ಮಾಡ್ತಾಯಿದ್ದೀನಿ. ನಾನು ಟೊಮೆಟೊ ಬಾತ್ಗೆ ಹಾಕ್ಕೊಳ್ಳೋದಕ್ಕೆ ಅಂತ ಹೇಳಿ ನೀರನ್ನು ಕೂಡ ಕಾಯೋದಕ್ಕೆ ಇಟ್ಟಿದ್ದೀನಿ. ಯೂಶ್ವಲಿ ನಾನು ಯಾವಾಗಲೂ ಕೂಡ ಅದೇ ಥರನೇ ಮಾಡ್ಕೊಳ್ಳೋದು. ನೀರನ್ನು ಕಾಯಕ್ಕೆ ಇಟ್ಕೊಬಿಡ್ತೀನಿ. ಬಿಸಿ ನೀರನ್ನು ಹಾಕಿದರೆ ಬೇಗ ಆಗುತ್ತೆ ಲೇಟ್ ಆದ್ರೂ ಅಂತ ಹೇಳಿ ನೀರಿಟ್ಬಿಟ್ಟು ಅದಾಗಿದ್ಮೇಲೆ ಈರುಳ್ಳಿ, ಹಸಿಮೆಣ್ಸಿಕಾಯಿ ಎಲ್ಲ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ಅಷ್ಟರಲ್ಲಿ ಆನಂದ್ ಕೂಡ ಬಂದರು ಕಾಫಿಗಿಡೋದಕ್ಕೆ ಅಂತ ಹೇಳಿ. ನಾನು ಈರುಳ್ಳಿ, ಹಸಿಮೆಣ್ಸಿಕಾಯಿ ಎಲ್ಲನೂ ಕಟ್ ಮಾಡ್ಕೊಂಡಿದ್ದಾದಮೇಲೆ ಒಗ್ಗರಣೆ ಹಾಕೋದಕ್ಕೆ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ರುಬ್ಬಾಕಿ ಮಾಡೋದಕ್ಕಿಂತ ನನಗೆ ಯೂಶ್ವಲಿ ಈ ಥರ ಟೊಮೆಟೊ ಬಾತ್ ಮಾಡಿದರೆ ತುಂಬಾ ಇಷ್ಟ ಆಗುತ್ತೆ. ನಂಗೆ ರುಬ್ಬಾಕಿ ಮಾಡಿದರೆ ಅಷ್ಟು ಇಷ್ಟ ಆಗಲ್ಲ, ಬಟ್ ಟೇಸ್ಟಿಯಾಗಿರುತ್ತೆ ಅಂತ ಆ ಥರ ಮಾಡ್ಕೊತೀನಿ. ಇಲ್ಲಿ ನಾನು ಎಣ್ಣೆನ ಹಾಕ್ಕೊಂಡಿದ್ದೀನಿ ಕುಕ್ಕರಲ್ಲಿ. ಒಂದು ಕುಕ್ಕರ್ಗೆ ಟೊಮೆಟೊ ಬಾತ್ ಮಾಡೋದಕ್ಕೆ ಅಂತ ಹೇಳಿ ಅದಕ್ಕೆ ಎಲ್ಲ ಥರದ ಸ್ಪೈಸಸ್ನು ಕೂಡ ಹಾಕ್ಕೊಂಡಿದ್ದೀನಿ. ಚಕ್ಕೆ, ಲವಂಗ, ಏಲಕ್ಕಿ, ಅನಾನಸ್ ಹೂವು, ಕಲ್ಲು ಹೂವು, ಪಲಾವ್ ಎಲೆ ಇರಲಿಲ್ಲ ಹಾಕೋದಕ್ಕೆ ಅಂತ ಹೇಳಿ ಅದನ್ನು ಹಾಕೋದಕ್ಕೆ ಹೋಗಲಿಲ್ಲ. ಅದ್ರ ಜೊತೆಗೆ ಸ್ವಲ್ಪ ಸೋಂಪನ್ನು ಕೂಡ ಹಾಕ್ಕೊಂಡು ನಾನಿಲ್ಲಿ ಈರುಳ್ಳಿ, ಹಸಿಮೆಣ್ಸಿಕಾಯಿ ಕಟ್ ಮಾಡಿ ಇಟ್ಟಿದ್ನಲ್ಲ, ಅದನ್ನು ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಥರ ಟೊಮೆಟೊ ಬಾತ್ಗೆ ಎಲ್ಲ ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕಿದರೆ ಟೇಸ್ಟ್ ಅಂತೂ ಸಕ್ಕತ್ತಾಗಿರುತ್ತೆ. ಅದರಲ್ಲೂ ಈ ಥರ ಉದ್ದುದ್ದಾಗಿ ಕಟ್ ಮಾಡಿದ್ರೇ ಚೆನ್ನಾಗಿರುತ್ತೆ. ಈರುಳ್ಳಿ ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ನಾನು ಇದಕ್ಕೆ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ನಾನು ರುಬ್ಬಾಕಿ ಮಾಡ್ತಾಯಿಲ್ಲ ಅಲ್ವಾ, ಹಾಗಾಗಿ ಇದು ಪೇಸ್ಟನ್ನೇ ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ನಾನಿಲ್ಲಿ ಕಟ್ ಮಾಡಿಟ್ಕೊಂಡಿರೋ ಅಂಥ ಟೊಮೆಟೊನ ಹಾಕ್ಕೊಂಡಿದ್ದೀನಿ. ಒಂದು 4ರಿಂದ 5 ಟೊಮೆಟೊನ ತೊಗೊಂಡಿದ್ದೀನಿ, ದಪ್ಪ ದಪ್ಪದನ್ನು. ಅದನ್ನು ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಈ ಥರ ಉದ್ದುದ್ದ ಕಟ್ ಮಾಡಿಕೊಂಡ್ರೂ ಕೂಡ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ನಾನು ಯಾವಾಗಲೂ ಅಷ್ಟೇ ಈ ಥರ ಉದ್ದುದ್ದ ಕಟ್ ಮಾಡಿಕೊಂಡು ಹಾಕ್ಕೊತೀನಿ. ಆವಾಗ ಚೆನ್ನಾಗಿ ಬೇಯುತ್ತೆ ಮತ್ತು ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಅದಾದಮೇಲೆ ಸ್ವಲ್ಪ ಟೊಮೆಟೊ ಫ್ರೈ ಆಗ್ತಿದ್ದಂಗೆ ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಅದಾಗಿದ್ಮೇಲೆ ನಾನಿಲ್ಲಿ ರೆಡ್ ಚಿಲ್ಲಿ ಪೌಡರು, ಗರಂ ಮಸಾಲ, ಧನಿಯಾ ಪೌಡರು, ಸ್ವಲ್ಪ ಅರಶಿನ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಇಲ್ಲಿ ನಾನು ಸ್ವಲ್ಪ ಚಿಕನ್ ಮಸಾಲಾನು ಕೂಡ ಹಾಕ್ಕೊತಾ ಇದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳಿ.
ಯಾಕೋ ಗೊತ್ತಿಲ್ಲ, ಈ ನಡುವೆ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಟೇಸ್ಟಿ ಚೆನ್ನಾಗಿರುತ್ತೆ ಅಂತ ಹೇಳಿ ಪಲಾವ್ಗಾಗಿರ್ಬೋದು ಇಲ್ಲ ಟೊಮೆಟೊ ಬಾತ್ಗಾಗಿರ್ಬೋದು ಹಾಕ್ಕೊತೀನಿ. ಇದೆಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. 1-2 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನಾನಿಲ್ಲಿ ಅಕ್ಕಿನ ತೊಳೆದಿದ್ನಲ್ಲ ಅದನ್ನು ಹಾಕ್ಕೊತಾ ಇದ್ದೀನಿ. ಮೊದಲೇ ತೊಳೆದಿಟ್ಟು ರೆಡಿ ಮಾಡ್ಕೊಂಡಿದ್ದೆ. ನಾನು ಯೂಶ್ವಲಿ ಯಾವಾಗಲೂ ಅಷ್ಟೇ ನೆನೆಸಿ ಏನು ಇಟ್ಕೊಳ್ಳೋದಕ್ಕೆ ಹೋಗಲ್ಲ, 1-2 ನಿಮಿಷ ಇರಬೇಕಾದ್ರೇ ತೊಳೆದು ರೆಡಿ ಮಾಡ್ಕೊತೀನಿ ಅಷ್ಟೇ. ಅಕ್ಕಿನ ತೊಳೆದು ಹಾಕ್ಕೊಂಡ್ಮೇಲೆ 1-2 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಇಲ್ಲಿ ಅಕ್ಕಿ ಎಷ್ಟು ಹಾಕಿರ್ತೀವೋ ಅದ್ರ ಎರಡಷ್ಟು ನೀರನ್ನು ಹಾಕ್ಕೋಬೇಕು. ನಾನು ಆವಾಗಲೇ ನೀರನ್ನು ಕಾಯೋದಕ್ಕೆ ಇಟ್ಟಿದ್ನಲ್ಲ, ಆ ನೀರನ್ನ ಹಾಕ್ಕೊಂಡಿದ್ದೀನಿ. ಅದು ಹಾಕ್ಕೊಂಡಿದ್ದಾದಮೇಲೆ ಅದ್ರ ಜೊತೆಗೆ ಸ್ವಲ್ಪ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಅದು ಈ ಥರ ಕುದಿ ಬಂದಮೇಲೆ ನಾನು ಲಿಡ್ನ ಕ್ಲೋಸ್ ಮಾಡ್ತೀನಿ. ಲಿಡ್ನ ಕ್ಲೋಸ್ ಮಾಡಿ 2 ವಿಷಲ್ ಕೂಗಿಸ್ಕೋಬೇಕು. ಲಿಡ್ನ ಕ್ಲೋಸ್ ಮಾಡೋಕ್ಕಿಂತ ಮುಂಚೆನೇ ನೋಡ್ಕೋಬೇಕು ಉಪ್ಪು ಖಾರ ಕರೆಕ್ಟಾಗಿದೆಯಾ ಅಂತ ಹೇಳಿ. ಅದರಲ್ಲೂ ಉಪ್ಪು ಕರೆಕ್ಟಾಗಿದೆಯಾ ಅಂತ ನೋಡ್ಕೋಬೇಕು. ಕರೆಕ್ಟಾಗಿದೆ ಅಂತ ಹೇಳಿದ್ಮೇಲೆ ಲಿಡ್ನ ಕ್ಲೋಸ್ ಮಾಡಿ 2 ವಿಷಲ್ ಕೂಗಿಸ್ಕೋಬೇಕು. ಹಾಗೆ ಇನ್ನೊಂದು ಬೇಜಾರಿನ ವಿಷಯ ಏನಪ್ಪ ಅಂತಂದರೆ, ಅವ್ವ ಇವತ್ತು ಊರಿಗೆ ಹೋಗ್ತಾ ಇದ್ದಾರೆ. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿದೆ. ಇರವ್ವ ಇನ್ನೊಂದು ವಾರ ಅಂತ ಹೇಳಿದೆ, ಇಲ್ಲ ಹೋಗ್ತೀನಿ ಅಂತ ಹೇಳಿ ರೆಡಿ ಆಗ್ತಾಯಿದ್ದಾರೆ. ನಾನು ತಿಂಡಿ ಎಲ್ಲ ಮಾಡಿದ್ನಲ್ಲ, ಸರಿ ಸ್ವಲ್ಪ ಸ್ವಲ್ಪನೇ ಕೊಟ್ಟು ಕಳ್ಸೋಣ ಅಂತ ಹೇಳಿ ಕೊಟ್ಟು ಕಳ್ಸೋಕ್ಕೆ ಅಂತ ಹಾಕ್ಕೊತಾ ಇದ್ದೀನಿ. ಹೇಗಿದ್ದರೂ ಜಾಸ್ತಿನೇ ಮಾಡಿದ್ನಲ್ಲ, ಇನ್ನೂ ಇತ್ತು, ಹಾಗಾಗಿ ಕೊಟ್ಟು ಕಳ್ಸೋಣ. ಊರಲ್ಲಿ ಹುಡುಗರೆಲ್ಲ ಇರ್ತಾರೆ, ನಮ್ಮ ಅಣ್ಣನ ಮಕ್ಕಳೆಲ್ಲ ಇರ್ತಾರೆ, ಅವರೆಲ್ಲ ತಿನ್ಕೊತಾರೆ ಅಂತ ಹೇಳಿ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಅವ್ವ ಬೇಡ ಅಂತ ಹೇಳ್ತಾ ಇತ್ತು.
ಚಟ್ನಿ ಮಾಡಿ. ಮಡಿಕೊ ಮಗ ನೀನು.
ತಿಂಡಿ ಎಲ್ಲ ಹಾಕಿ ಕೊಟ್ಟಿದ್ದಾದಮೇಲೆ ಅಷ್ಟರಲ್ಲಿ ಪಲಾವ್ ಕೂಡ ವಿಷಲ್ ಬಂದು ವಿಷಲ್ ಆರಿತ್ತು. ಸರಿ ಮಿಕ್ಸ್ ಮಾಡಿಕೊಂಡು ಬಾಕ್ಸಿಗೆ ಹಾಕ್ಬಿಡೋಣ ಅಂತ ಹೇಳಿ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಅವಂಗೂ ಕೂಡ ಸ್ವಲ್ಪ ಕೊಟ್ಟೆ ತಿನ್ನೋದಕ್ಕೆ ಅಂತ ಹೇಳಿ. ಮಾರ್ನಿಂಗ್ ಟೈಮ್ ಅವರಿಗೆ ಸ್ವಲ್ಪ ತಿನ್ನೋದಕ್ಕೆ ಕಷ್ಟ, ಹಾಗಾಗಿ ಸ್ವಲ್ಪನೇ ಹಾಕ್ಕೊಟ್ಟೆ. ಅಷ್ಟರಲ್ಲಿ ಆನಂದ್ಗೆ ಬಾಕ್ಸ್ ಕೂಡ ರೆಡಿ ಮಾಡಿದೆ. ಮೊಸರು ಬಜ್ಜಿ ಏನು ಮಾಡಿರಲಿಲ್ಲ, ಹೋಗಿ ತರಬೇಕಾಗಿತ್ತು, ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ಆನಂದ್ ಬೇಡ ಹಾಕು ಪರವಾಗಿಲ್ಲ ಅಂತ ಹೇಳಿದರು. ಸರಿ ಅಂತ ಹೇಳಿ ನಾನು ಪಲಾವು ಅದ್ರ ಜೊತೆಗೆ ಸೌತೆಕಾಯಿ ಇತ್ತು ಅದನ್ನೇ ಹಾಕಿದ್ದೆ. ಅಷ್ಟರಲ್ಲಿ ಅವೊಂದು ಕೂಡ ತಿಂಡಿ ಮುಗೀತು, ಹೊರಡೋದಕ್ಕೆ ಅಂತ ರೆಡಿ ಆದರು. ನಾನು ಆನಂದಿಗೆ ಬಾಕ್ಸ್ನ ಕೊಟ್ಟೆ. ಇನ್ನು ಯಕ್ಷಿತ್ ನೋಡಿ ಹೇಗೆ ಆಟ ಆಡ್ತಾ ಇದ್ದಾನೆ ಅಂತ ಹೇಳಿ.
ಹಿಂದಿನ ದಿನ ಅವನಿಗೆ ಹುಷಾರಿರಲಿಲ್ವಲ್ಲ, ಇವತ್ತು ಸ್ವಲ್ಪ ಪರವಾಗಿಲ್ಲ. ಆದರೂ ಅವನಿಗೆ ಜ್ವರ ನೈಟಲ್ಲಿ ಬಿಟ್ಟು ಬಿಟ್ಟು ಬರ್ತಾನೆ ಇತ್ತು. ಹೆಂಗಿದ್ರೂ ಇಂಜೆಕ್ಷನ್ ಹಾಕ್ಸೋಕ್ಕೆ ಹೇಳಿದ್ದಾರೆ. ಬೆಳಗ್ಗೆ ಮತ್ತು ಸಾಯಂಕಾಲ ಎರಡು ಟೈಮು ಕೂಡ ಇಂಜೆಕ್ಷನ್ ಹಾಕ್ಸ್ಬೇಕು. ಆವಾಗ ಹೋದಾಗ ಕೇಳೋಣ ಅಂತ ಅಂದ್ಕೊಂಡೆ. ಇನ್ನು ಆನಂದೆಲ್ಲ ರೆಡಿ ಆದಮೇಲೆ ನಮ್ಮವ್ವನೂ ಕೂಡ ರೆಡಿಯಾಗಿದ್ದರು ಹೊರಡೋದಕ್ಕೆ. ನನಗಂತೂ ತುಂಬಾ ಬೇಜಾರಾಗ್ತಾ ಇತ್ತು. ಯಾರಾದರೂ ಇದ್ದು ಹೊರಟೋದ್ರೆ ಎಷ್ಟು ಬೇಜಾರಾಗುತ್ತಲ್ವ, ಅದರಲ್ಲೂ ಈ ಥರ ಒಂದು ವಾರ 15 ದಿನ ಇದ್ಬಿಟ್ಟು ಹೋದ್ರಂತೂ ಇನ್ನೂ ಬೇಜಾರಾಗುತ್ತೆ. ನಮ್ಮವ್ವ ಅಂತೂ ಹೋಗೋ ತನಕನೂ ಸುಮ್ಮನೆ ಇತ್ತು. ಮನೆಯಿಂದ ಹೊರಟಿದ್ದಾದಮೇಲೆ ಅಲ್ಲಿ ಯಕ್ಷಿತ್ ಸ್ವಲ್ಪ ಅಳೋದಿಕ್ಕೆ ಸ್ಟಾರ್ಟ್ ಮಾಡ್ದ. ಅದು ಆನಂದ್ ಹತ್ರ ಹೋಗೋದಕ್ಕೆ ಅಳ್ತಾ ಇರಲಿಲ್ಲ ಅವನು, ನಮ್ಮ ಅವ್ವನ ಜೊತೆ ಹೋಗೋದಕ್ಕೆ ಅಳ್ತಾ ಇದ್ದ. ಆವಾಗ ಪಾಪ ನಮ್ಮ ಅವ್ವಂಗೂ ಅಷ್ಟೇ ಬೇಜಾರಾಗೋಯಿತು, ಕಣ್ಣೀರು ಹಾಕೋಬಿಟ್ರು ಆ ಟೈಮಲ್ಲಿ. ತುಂಬಾ ಎಮೋಷ್ನಲ್ ಆಗಿಬಿಡ್ತು ನಮ್ಮವ್ವ, ಯಾಕೋ ಗೊತ್ತಿಲ್ಲ. ನನ್ನಂಗೆ ತುಂಬ ಎಮೋಷ್ನಲ್ ಪರ್ಸನ್ ನಮ್ಮವ್ವ. ಯಾರಾದರೂ ಏನಾದರೂ ಈ ಥರ ಒಂದು ಸ್ವಲ್ಪ ಬೇಜಾರಾಗ್ತಿದ್ದಾಗೇ ಬೇಗ ಕಣ್ಣೀರು ಹಾಕೋಬಿಡ್ತಾರೆ. ಅದೇ ಥರನೇ ಸರಿ ಅಂತ ಹೇಳಿ ಆನಂದು ಮಾಮೂಲಿ ಆಫೀಸ್ಗೆ ಹೋಗ್ಬೇಕಾದ್ರೇ ಹಾಗೇ ಬಸ್ ಹತ್ತಿಸ್ಬಿಟ್ಟು ಹೋಗ್ತೀನಿ ಅಂತ ಹೇಳಿಬಿಟ್ಟು ಹೋದರು. ನನಗಂತೂ ಏನು ಕೆಲಸ ಮಾಡೋದಕ್ಕೂ ಕೂಡ ಇಂಟ್ರೆಸ್ಟ್ ಇರಲಿಲ್ಲ, ಅಷ್ಟೊಂದು ಬೇಜಾರಾಗ್ತಾಯಿತ್ತು. ಹೋಗಿ ಬಂದು ಏನಾದ್ರೂ ಒಂದು ಹೆಲ್ಪ್ ಮಾಡಿಕೊಡೋದು, ಸುಮ್ಮನೆ ಕೂತ್ಕೋಬೇಕಲ್ಲ ಅಂತ ಹೇಳಿ ಜೊತೆಗೆ ಏನಾದ್ರೂ ಕೂಡ ಮಾತಾಡ್ತಾ ಇರ್ತಿದ್ವಿ. ಸಖತ್ ಬೇಜಾರಾಗ್ತಾಯಿತ್ತು. ಇನ್ನು ಯಕ್ಷಿತ್ಗೆ ಇಂಜೆಕ್ಷನ್ ಹಾಕ್ಸ್ಬೇಕಾಗಿತ್ತಲ್ವ, ಬೆಳಗ್ಗೆ ಸಂಜೆ ಎರಡು ಟೈಮು ಇಂಜೆಕ್ಷನ್ ಹಾಕ್ಸ್ಬೇಕು ಅಂತ ಹೇಳಿ ಅವನ ಕೈಯಲ್ಲಿ ಬ್ಯಾಂಡೇಜ್ ಅದು ಇಂಜೆಕ್ಷನ್ ಹಾಕೋದಕ್ಕೆ ಅಂತ ಹಾಗೆ ಬಿಟ್ಟಿದ್ದಾರೆ. ಸರಿ ಅಂತ ಹೇಳಿ ನಾನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ನಾನು ರೆಡಿಯಾಗಿ ಅವನನ್ನು ಕೂಡ ರೆಡಿ ಮಾಡ್ತಾಯಿದ್ದೀನಿ. ಆಟೋಗೆ ಹೇಳಿದ್ದೆ, ನಮ್ಮ ಓನರ್ನ ಡೈಲಿ ಆಟೋದಲ್ಲಿ ಕರ್ಕೊಂಡು ಹೋಗ್ತಾರೆ ಅವರು, ಕೆಲ್ಸಕ್ಕೆ ಹೋಗ್ತಾರಲ್ಲ, ಹೋಗಬೇಕಂದ್ರೆ ಕರ್ಕೊಂಡು ಹೋಗ್ತಾರೆ. ಅವ್ರ ಹತ್ರನೇ ಕಾಂಟ್ಯಾಕ್ಟ್ ನಂಬರ್ ತೊಗೊಂಡು ನಾನು ಅವರಿಗೇ ಹೇಳಿದ್ದೆ, ಬರ್ತೀನಿ ಅಂತ ಹೇಳಿದರು. ಸರಿ, ಅವ್ರು ಬರೋ ಅಷ್ಟರಲ್ಲಿ ಆ ಯಕ್ಷಿತ್ಗೂ ಕೂಡ ರೆಡಿ ಮಾಡಿಸ್ಬಿಡೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ. ಅವನಿಗೆ ನಾನು ಸ್ನಾನ ಮಾಡ್ಸೋಕ್ಕೆ ಹೋಗಲಿಲ್ಲ, ಹಂಗೆ ಮೈಯೆಲ್ಲನೂ ಒರೆಸ್ಬಿಟ್ಟು ಬಟ್ಟೆನ ಹಾಕ್ತಾಯಿದ್ದೀನಿ. ಏಕೆಂದರೆ ಜ್ವರ ಇದೆಯಲ್ವ, ಹಾಗಾಗಿ ಬೇಡ ಅಂತ ಹೇಳಿಬಿಟ್ಟು ನಾವು ಮನೆಯಿಂದ ಹೊರಟ್ವಿ. ಆಟೋ ಬಂತು ಅಷ್ಟರಲ್ಲಿ 11:45 ಆಗೇ ಹೋಗಿತ್ತು ಅನಿಸುತ್ತೆ ಅವ್ರು ಬರೋ ಅಷ್ಟರಲ್ಲಿ. ಸರಿ ಪರವಾಗಿಲ್ಲ, ಹೋದರೂ ಏನು ಸ್ವಲ್ಪ ಲೇಟಾದರೂ ಏನು ತೊಂದರೆ ಇಲ್ಲ ಅಂತ ಹೇಳಿ ನಾವು ಹೊರಟ್ವಿ. ತುಂಬ ಚಳಿ ಇದ್ದಿದ್ದರಿಂದ ಅವನಿಗೆ ಸ್ವೆಟರ್ ಹಾಕೋದಕ್ಕಾಗಲ್ವಲ್ಲ, ಅದು ಕೈಯಲ್ಲಿ ಬ್ಯಾಂಡೇಜ್ ಹಾಕಿರೋದ್ರಿಂದ ಹಾಗಾಗಿ ಈ ಥರದ್ದು ಒಂದು ಶಾಲ್ ತಗೊಂಡು ಒದ್ದಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ. ನನಗಂತೂ ನನ್ನ ಮಗನ ಈ ಸ್ಥಿತಿನಲ್ಲಿ ನೋಡೋದಕ್ಕೆ ತುಂಬಾ ಬೇಜಾರಾಗುತ್ತೆ. ಅದು ಅಲ್ಲದೆ ಇವತ್ತು ಸೋಮವಾರ ಶ್ರೀಕೃಷ್ಣ ಜನ್ಮಾಷ್ಟಮಿ ಬೇರೆ ಇತ್ತು. ಸ್ಕೂಲಲ್ಲಿ ಸೆಲೆಬ್ರೇಷನ್ ಮಾಡ್ತಾಯಿದ್ರು. ಅವರು 3-4 ಡೇಸ್ ಬಿಫೋರೇ ಹೇಳಿದರು, ಕೃಷ್ಣನ್ ಡ್ರೆಸ್ ಹಾಕ್ಬಿಟ್ಟು ರೆಡಿ ಮಾಡಿ ಕಳಿಸಿ ಅಂತ. ಆಗಸ್ಟ್ 15 ಕೂಡ ಅದೇ ಥರನೇ ಆಯಿತು. ಹಿಂದಿನ ದಿನ ಅವನಿಗೆ ಏನೇನು ಬೇಕು, ಟೀ ಶರ್ಟು, ಮಾಮೂಲಿ ಬ್ಯಾಂಡ್ಗಳು ಎಲ್ಲನೂ ಕೂಡ ತೊಗೊಂಡು ಬಂದಿದ್ವಿ. ನೋಡಿದರೆ ನೈಟ್ ಪೂರ್ತಿ ಫೀವರ್ ಇತ್ತು. ಇವತ್ತು ಕೂಡ ಅದೇ ಥರನೇ ಆಯಿತು. ಕೃಷ್ಣನ್ ಡ್ರೆಸ್ ಹಾಕಿ ರೆಡಿ ಮಾಡಿ ಕಳಿಸಿ ಅಂತ ಹೇಳಿದರು. ನೋಡಿದ್ರೆ ಅವನಿಗೆ ಫೀವರ್ ಇದ್ದಿದ್ದರಿಂದ ಕಳ್ಸೋದಕ್ಕೆ ಆಗಲಿಲ್ಲ. ತುಂಬ ಬೇಜಾರಾಗ್ತಾಯಿತ್ತು.
Hi friends, welcome back.
ಹಾಸ್ಪಿಟಲ್ಗೆ ಹೋಗಿ ಬಂದೆ. ಹೋಗಿ ಯಕ್ಷಿತ್ಗೆ ಇಂಜೆಕ್ಷನ್ ಹಾಕಿಸ್ಕೊಂಡು ಕರ್ಕೊಂಡು ಬಂದೆ. ಆಟೋದಲ್ಲಿ ಬರ್ತಾನೆ ಮಲ್ಕೊಬಿಟ್ಟ. ಸೊ ಆಟೋದವ್ರಿಗೂ ಕೂಡ ವೆಯ್ಟ್ ಮಾಡೋದಕ್ಕೆ ಹೇಳಿದ್ದೆ. ನಮ್ಗೆ ಗೊತ್ತಿರೋರೆ, ನಮ್ಮ ಓನರ್ನ ಪ್ರತಿದಿನ ಕರ್ಕೊಂಡು ಹೋಗ್ತಾರೆ. ಸಂಜೆ ಟೈಮಲ್ಲಿ ಅವ್ರನ್ನ ಪಿಕ್ ಮಾಡ್ತಾರೆ. ಅವರಿಗೆ ಹೇಳಿದ್ದೆ, ಈ ಥರ ಬರೋಕ್ಕೆ ಹೇಳಿ ಅಕ್ಕ ಅಂತ. ಅವರೇ ಬಂದಿದ್ದರು. ಬಂದು ಒಂದು 10 ನಿಮಿಷ ವೆಯ್ಟ್ ಮಾಡಿ ಅಂತ ಹೇಳಿಬಿಟ್ಟು ಮತ್ತೆ ವಾಪಸ್ ಅವರು ಆಟೋದಲ್ಲೇ ಬಂದೆ. ಹಂಗಾಗಿ ಬೇಗ ಬಂದೆ, ಇಲ್ಲ ಅಂತಂದರೆ ಲೇಟ್ ಆಗ್ತಾಯಿತ್ತು. ಸೊ ಮಲಗಿದ್ದಾನೆ. ಅವ್ನು ಮಲಗಿದ್ದು ಎದ್ದೇಳೋ ಅಷ್ಟರಲ್ಲಿ ನಾನು ನನ್ನ ಕೆಲಸಗಳನ್ನೆಲ್ಲನೂ ಮುಗಿಸ್ಕೋಬೇಕು. ಮತ್ತು ಸಂಜೆನೂ ಕೂಡ ಇಂಜೆಕ್ಷನ್ ಹಾಕ್ಸೋಕ್ಕೆ ಕರ್ಕೊಂಡು ಹೋಗಬೇಕು. ಸಂಜೆ ಆನಂದ್ ಬರ್ತಾರೆ, ಆನಂದ್ ಜೊತೇಲಿ ಹೋಗಬೇಕು. ನಿಜವಾಗ್ಲೂ ಇಂಥ ಸ್ಥಿತಿ ಯಾವ ತಾಯಿಗೂ ಬೇಡ. ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಯಾರಿಗೆ ಆದ್ರೂ ಅಷ್ಟೇ, ಮಕ್ಳಿಗೆ ಈ ಥರ ಆದ್ರಂತೂ ತಾಯಿ ಅಂತೂ, ತಂದೆ ತಾಯಿ ಅಂತೂ ಸಹಿಸ್ಕೊಳ್ಳೋದೇ ಇಲ್ಲ. ನನಗಂತೂ ತುಂಬಾ ಬೇಜಾರಾಗ್ತಾಯಿದೆ. ಅದೇನೋ ಗೊತ್ತಿಲ್ಲ, ಪದೇ ಪದೇ ಹೆಲ್ತ್ ಅಪ್ಸೆಟ್ ಆಗ್ತಾನೇ ಇದೆ ಇವನಿಗೆ. ಆಗಲೇ ಲಾಸ್ಟ್ ವೀಕ್ ಕೂಡ ಫೀವರ್ ಆಗಿತ್ತು, ಮತ್ತು ಈ ವೀಕ್ ಕೂಡ. ಸೊ ಇನ್ನೂ ಸ್ವಲ್ಪ ಕೆಮ್ಮು ಮತ್ತು ನೆಗಡಿ ಎಲ್ಲ ಸ್ಟಾರ್ಟ್ ಆಗಿದೆ. ಬೆಳಗ್ಗೆಯಿಂದಂತೂ ಸಿಕ್ಕಾಪಟ್ಟೆ ಕೆಮ್ತಿದ್ದಾನೆ. ಜೊತೆಗೆ ಸ್ವಲ್ಪ ಅದು ಆ್ಯಂಟಿಬಯೋಟಿಕ್ ಇಂಜೆಕ್ಷನ್ ಎಲ್ಲ ಕೊಡ್ತಾ ಇದ್ದಾರಲ್ಲ, ಲೂಸ್ ಮೋಷನ್ ಬೇರೆ ಸ್ಟಾರ್ಟ್ ಆಗಿಬಿಟ್ಟಿದೆ. ನಿಜವಾಗ್ಲೂ ಮಕ್ಳ ಕಷ್ಟ ಅಂತೂ ನೋಡೋದಕ್ಕಾಗಲ್ಲ. ಮತ್ತು ಸ್ವಲ್ಪ ತಲೆ ಬಿಸಿನೂ ಕೂಡ ಇದೆ ಅವನಿಗೇನೋ ಗೊತ್ತಿಲ್ಲ. ಎಲ್ಲರೂ ನಿನ್ನೆ ಹಾಸ್ಪಿಟಲ್ಗೆ ಒಬ್ಬರು ಬಂದಿದ್ದರು. ಅವ್ರ ಮಗುಗೂ ಕೂಡ ಸೇಮ್ ಅದೇ ಥರ ಫೀವರ್ ಜಾಸ್ತಿಯಾಗಿ ಅವ್ರಿಗೆ ಕೂಡ ಮಗುಗೆ ಡ್ರಿಪ್ಸ್ ಹಾಕ್ಸೋಕ್ಕೆ ಅಂತ ಕರ್ಕೊಂಡು ಬಂದಿದ್ದರು. ಅವರು ಕೂಡ ಹೇಳ್ತಾಯಿದ್ರು, ನಮ್ಮ ಮಗುಗೂ ಅಷ್ಟೇ ಯಾವಾಗಲೂ ತಲೆ ಬಿಸಿ ಇರುತ್ತೆ ಅಂತ. ಅವ್ರು ಹೇಳ್ತಾಯಿದ್ರು, ಕೆಲವರೆಲ್ಲ ಹೇಳ್ತಾರೆ ಮಕ್ಕಳಿಗೆ ಒಂದು 5-6 ವರ್ಷದವರೆಗೂ ಹಾಗೇ ತಲೆನೇ ಬಿಸಿ ಇರುತ್ತೆ ಜಾಸ್ತಿ, ಅದೇನು ತೊಂದರೆ ಇಲ್ಲ ಅಂತ ಹೇಳ್ತಾರೆ. ಬಟ್ ಇವನಿಗೆ ಬೆಳಗ್ಗೆನೂ ಕೂಡ ಸಿರಪೆಲ್ಲ ಹಾಕಿದ್ದೀನಿ, ಹಾಗಾದ್ರೂ ಏನೋ ಗೊತ್ತಿಲ್ಲ. ನೋಡಬೇಕು ಸಂಜೆ ಅಷ್ಟರಲ್ಲಿ ಹೆಂಗಾಗ್ತಾನೆ ಏನು ಅಂತ ಹೇಳಿ. ಇಲ್ಲ ಅಂತಂದರೆ ಮಧ್ಯಾಹ್ನ ಎದ್ಮೇಲೆ ಒಂದು ಸರಿ ಸಿರಪ್ ಹಾಕಿಸಿ ಮಲಗಿಸ್ಬೇಕು. ಮತ್ತು ಇನ್ನು ಅವನು ಮಲಗ್ತಾನೋ ಇಲ್ವೋ ಗೊತ್ತಿಲ್ಲ. ಸೊ ಇಂಜೆಕ್ಷನ್ ಕೊಟ್ಟರಲ್ಲ, ಕೊಟ್ಟಿದ್ದ ತಕ್ಷಣವೇ ಮಲಗಿಬಿಟ್ಟ. ಅಲ್ಲಂತೂ ಇಂಜೆಕ್ಷನ್ ಕೈಗೆ ಹಿಂಗೆ ಹಾಕಿದ ತಕ್ಷಣವೇ ಇನ್ನೊಂದು ಕೈ ಇತ್ತಲ್ಲ, ಆ ಕೈಯಲ್ಲಿ ಕೀಳಕ್ಕೆ ಹೋಗ್ಬಿಟ್ಟಿದ್ದ. ಅವ್ರು ಹೇಳ್ತಾಯಿದ್ರು, ಅವ್ರು ಬಿಟ್ಟಿದ ತಕ್ಷಣ ನಾನು ಅಂದ್ಕೊಂಡೆ ಏನು ಮುಟ್ಟಲ್ಲ ಅಂತ ಅಂದ್ಕೊಂಡು ಸುಮ್ಮನೆ ಆಗಿಬಿಟ್ಟೆ. ನೋಡಿದ್ರೆ ಅವನು ಇನ್ನೊಂದು ಕೈಯಿಂದ ಅದು ಸಿರಂಜ್ ಇದೆಯಲ್ಲ ಅದನ್ನೇ ಎಳೀತಾ ಇದ್ದಾನೆ ಹಿಂಗೆ. ಆಮೇಲೆ ಅವ್ರು ಹೇಳ್ತಾಯಿದ್ರು ಇನ್ನೊಬ್ಬರು ಡಾಕ್ಟ್ರ್ ಹತ್ರ, ನೋಡಿ ಎಳಿತಾ ಇದ್ದಾನೆ ಅವನು ಅಂತೇಳಿ. ಕೈಯೆಲ್ಲ ಅಲ್ಲಾಡಿಸ್ತಾ ಬಿದ್ದಿದ್ದ, ಸಿಕ್ಕಾಪಟ್ಟೆ ಹತ್ಬಿಟ್ಟ ಅಲ್ಲೂ ಕೂಡ. ಅದು ಹಿಂಗೆ ಒಳಗಡೆ ಕೊಟ್ಟಿದ ತಕ್ಷಣ ಒಂದು ಫುಲ್ ಬಾಡಿ ಎಲ್ಲ ಒಂಥರ ಶಿವರಿಂಗ್ ಆಗುತ್ತಲ್ವ, ನಮಗೂ ಕೂಡ ಎಕ್ಸ್ಪೀರಿಯನ್ಸ್ ಆಗಿದೆ. ಇನ್ನು ಮಕ್ಕಳಿಗೆ ಅಂತಂದರೆ ಕೇಳಬೇಕಾ? ಸೊ 2 ಇಂಜೆಕ್ಷನ್ ಹಾಕಿದ್ದು. ಹಾಗಾಗಿ ಅವನಿಗೆ ಸ್ವಲ್ಪ ಅಳು ಸ್ಟಾರ್ಟ್ ಆಗೋಯಿತು, ನೋವು ಬೇರೆ ಆಯ್ತಲ್ಲ, ಹಾಗಾಗಿ ನಿದ್ದೆ ಬಂದುಬಿಡ್ತು ಅವನಿಗೆ. ಮಲಗಿದ್ದಾನೆ. ಜೊತೆಗೆ ಕೆಮ್ಮಿ ಕೆಮ್ಮಿ ಅಲ್ಲೇ ವಾಮಿಟ್ ಕೂಡ ಮಾಡ್ಕೊಬಿಟ್ಟ. ಆಮೇಲೆ ಎಕ್ಸ್ಟ್ರಾ ಬಟ್ಟೆ ತೊಗೊಂಡು ಹೋಗಿದ್ದೆ, ಕ್ಲೀನ್ ಮಾಡಿಸಿ ಕರ್ಕೊಂಡು ಬಂದು ಇವಾಗ ಮಲಗಿದ್ದಾನೆ. ಅವನು ಎದ್ದೇಳೋ ಅಷ್ಟರಲ್ಲಿ ನಾನು ನನ್ನ ಕೆಲಸ ಎಲ್ಲ ಮುಗಿಸ್ಕೊಡ್ಬೇಕು. ಮಂಡೇ ಬೇರೆ ಎಲ್ಲ ಇವತ್ತು, ಪೂಜೆನೂ ಬೇರೆ ಮಾಡಬೇಕು. ಮತ್ತು ಆನಂದ್ ಬರೋ ಅಷ್ಟರಲ್ಲೇ ಅಡುಗೆ ಕೆಲಸ ಎಲ್ಲನೂ ಮುಗಿಸಿ ನಾನು ಕೂಡ ಫ್ರೆಶ್ ಅಪ್ ಆಗಬೇಕು. ಸೊ ಬನ್ನಿ, ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಹಾಗೆ ನಾನು ಬೆಳಗ್ಗೆನೇ ದೋಸೆಗೆ ಅಂತ ನೆನೆಸಿದ್ದೆ, ಸ್ವಲ್ಪ ಅನ್ನ ಉಳ್ಕೊಬಿಟ್ಟಿತ್ತು. ಹಾಗಾಗಿ ನಾಳೆ ದೋಸೆ ಮಾಡ್ಕೊಬಿಡೋಣ ಅಂತ ನೆನೆಸ್ಬಿಟ್ಟು ಅದಾಗಿದ್ಮೇಲೆ ನಾನಿಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ಈ ಟೈಮಲ್ಲಂತೂ ನಾನು ಇಡೀ ದಿನ ನಮ್ಮ ಅವ್ವನ ನೆನೆಸ್ಕೊತಾನೇ ಇದ್ದೆ. ಎಲ್ಲದರಲ್ಲೂ ನನಗೆ ಹೆಲ್ಪ್ ಮಾಡಿಕೊಡೋದು, ಸುಮ್ಮನೆ ಕೂತ್ಕೋಬೇಕಲ್ಲ ಅಂತ ಹೇಳಿ ಬೇಡ ಕಣವ್ವ ಅಂತಂದ್ರೂ ಇಲ್ಲ ಸುಮ್ಮನೆ ಕೂತ್ಕೋಬೇಕಲ್ಲ, ಎಷ್ಟಾಗುತ್ತೋ ಅಷ್ಟು ಹೆಲ್ಪ್ ಮಾಡಿಕೊಡ್ತೀನಿ ಅಂತ ಮಾಡೋದು. ಪಾತ್ರೆ ತೊಳೆಯೋದಾಗಿರ್ಬೋದು, ಇಲ್ಲ ಬಟ್ಟೆ ಒಣಗಾಕೋದು, ಬಟ್ಟೆ ಮಡ್ಚ್ಕೊಡೋದು, ಈ ಥರ ಎಲ್ಲ ಮಾಡಿಕೊಡೋದು. ನಿಜವಾಗ್ಲೂ ಪ್ರತಿ ಒಂದು ಕೆಲಸ ಮಾಡಬೇಕಾದ್ರೂ ಕೂಡ ನನಗೆ ನೆನಪಾಗ್ತಾನೆ ಇತ್ತು, ನಮ್ಮವ್ವ ಇದ್ದಿದ್ರೆ ಮಾಡಿಕೊಡ್ತಾಯಿತ್ತು ಅಂತ ಹೇಳಿ ಅಷ್ಟು ನೆನಪು ಮಾಡ್ಕೋತಾ ಇದ್ದೆ ಇಡೀ ದಿನ ನಾನು. ಯಾರಾದರೂ ಮನೆಗೆ ಬಂದು ಇವತ್ತಿದ್ದು ನಾಳೆ ಹೊರಟೋದ್ರೆ ಏನೂ ಅನ್ಸಲ್ಲ, ಒಂದು ವಾರ 15 ದಿನ ಇದ್ದು ಹೋದ್ರಂತೂ ನಿಜವಾಗ್ಲೂ ತುಂಬಾ ಕಷ್ಟ ಆಗುತ್ತೆ. ನಮಗೂ ಅಷ್ಟೇ, ಮನೆಯಲ್ಲಿ ಯಾರಾದರೂ ಒಬ್ಬರು ದೊಡ್ಡವರಿದ್ರಂತೂ ಇನ್ನೂ ಖುಷಿ ಆಗುತ್ತೆ, ದೊಡ್ಡವರಿದ್ದಾರೆ ಅನ್ನೋದು. ಯಾರೋ ನಾವಿಬ್ಬರೇ, ನನಗೂ ಅಷ್ಟೇ, ಆನಂದ್ ಕೂಡ ಅದನ್ನೇ ಹೇಳ್ತಾ ಇತ್ತು, ಇರಿಸ್ಕೊ ನೀನು ಒಬ್ಬಳೇ ಇರ್ತೀಯ ಬೆಳಗ್ಗೆಯಿಂದ ಸಂಜೆವರೆಗೂ ಅಂತ ಹೇಳಿ. ಬಟ್ ನಮ್ಮ ಅವ್ವಂಗೆ ಅಂದರೆ ಊರಲ್ಲಾದರೆ ಅಲ್ಲಿ ಇಲ್ಲಿ ಓಡಾಡಿಕೊಂಡು ಇರ್ಬೋದು, ಇಲ್ಲ ಅಂತಂದರೆ ಕುಂತಿದ್ದ ಕಡೆನೇ ಕೂತ್ಕೋಬೇಕು, ನಂಗೆ ಕಾಲು ನೋವು ಬಂದುಬಿಡುತ್ತೆ, ಇಲ್ಲ ನಾನು ಹೋಗ್ತೀನಿ ಅಂತಂದ್ಬಿಟ್ಟು ಹೋದರು. ಸರಿ, ಅವ್ರು ಅಷ್ಟೆಲ್ಲ ಹೇಳಿದ್ಮೇಲೆ ಮತ್ತೆ ಕಳಿಸ್ಕೊಡ್ದೆ ಇರೋಕ್ಕಾಗಲ್ವಲ್ಲ ಅಂತ ಹೇಳಿ ಕಳಿಸ್ಕೊಟ್ಟೆ. ನಾನು ಅಡುಗೆ ಮನೆ ಎಲ್ಲನೂ ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪ ಪಾತ್ರೆಗಳೆಲ್ಲ ಆಯಿತು, ಅದನ್ನೆಲ್ಲನೂ ವಾಶ್ ಮಾಡ್ಕೊಬಿಡೋಣ ಅಂತ ಹೇಳಿ ವಾಶ್ ಮಾಡ್ಕೊತಾ ಇದ್ದೀನಿ. ಇನ್ನು ತಿಂಡಿಗಳೆಲ್ಲ ಸ್ವಲ್ಪ ಸ್ವಲ್ಪನೇ ಎಲ್ಲ ಖಾಲಿ ಆಗಿಬಿಟ್ಟಿತ್ತು, ಅದರದ್ದು ಬಾಕ್ಸ್ಗಳೆಲ್ಲ ಇತ್ತು, ಅದನ್ನು ವಾಶ್ ಮಾಡಿಬಿಡೋಣ ಅಂತ ಹೇಳಿ ಅದನ್ನು ಕೂಡ ವಾಶ್ ಮಾಡ್ಕೊತಾ ಇದ್ದೀನಿ. ಈ ಪಾತ್ರೆಗಳನ್ನಂತೂ ನಾನು ಅದೆಷ್ಟು ದಿನ ಆಗಿತ್ತು ವಾಶ್ ಮಾಡಿ, ನಮ್ಮ ಅವ್ವನೇ ವಾಶ್ ಮಾಡ್ತಾ ಇದ್ದಿದ್ದು. ಯಾವಾಗಲೂ ಒಂದೊಂದು ಸರಿ ಮಾತ್ರ ನಾನು ವಾಶ್ ಮಾಡ್ತಾ ಇದ್ದಿದ್ದು. ಇನ್ನು ಎಲ್ಲ ಟೈಮಲ್ಲೂ ಅಷ್ಟೇ, ನಾನು ಏನಾದರೂ ಅಡುಗೆ ಮಾಡ್ಕೊತಾ ಇದ್ದರೆ ಸುಮ್ಮನೆ ಕುತ್ಕೋಬೇಕಲ್ಲ ಅಂತ ಬಂದು ಪಾತ್ರೆ ತೊಳ್ಕೊಡೋದು, ಇಲ್ಲ ತರಕಾರಿ ಕಟ್ ಮಾಡಿಕೊಡೋದು, ಇಲ್ಲ ಸೊಪ್ಪಿದ್ರೆ ಸೊಪ್ಪನ್ನ ಬಿಡಿಸ್ಕೊಡೋದು, ಈ ಥರ ಎಲ್ಲ ಹೆಲ್ಪ್ ಮಾಡಿಕೊಡ್ತಾಯಿತ್ತು. ಮತ್ತು ಏನನ್ನಾದ್ರೂ ಮಾತಾಡ್ತಾನೇ ಇರ್ತಿದ್ವಿ, ಅದಂಗೆ ಇದಂಗೆ, ಆ ಥರ ಮಾಡಬೇಕು ಈ ಥರ ಮಾಡಬೇಕು ಅಂತ ಹೇಳಿ. ಸರಿ, ನಾನು ಇಷ್ಟೆಲ್ಲ ಕೆಲಸ ಮುಗಿಸೋ ಅಷ್ಟರಲ್ಲಿ ಯಕ್ಷಿತ್ ಅಷ್ಟರಲ್ಲಿ ಎದ್ದೇ ಬಿಟ್ಟ. ಸರಿ, ಅವನಿಗೆ ರೊಟ್ಟಿ ಹಾಕ್ಕೊಟ್ಬಿಡೋಣ ಅಂತ ಹೇಳಿ ರೊಟ್ಟಿ ಹಾಕ್ಕೊಟ್ಬಿಟ್ಟು ನಾನು ಕೂಡ ರೊಟ್ಟಿ ಜೊತೆಗೆ ಉಪ್ಪಿನಕಾಯಿ ಹಾಕ್ಕೊಂಡು ತಿಂದೆ. ಅವನ ಪಾಡಿಗೆ ಅವನು ಆಟ ಆಡಿಕೊಂಡು ಕುಂತಿದ್ದ. ನೋಡ್ತಾ ಇರ್ಬೋದು, ಇಂಜೆಕ್ಷನ್ ಹಾಕ್ಸ್ಕೊಂಡು ಬಂದ್ನಲ್ಲ ಬೆಳಗ್ಗೆನಲ್ಲಿ, ಹಾಕ್ಸ್ಕೊಂಡು ಬಂದಮೇಲೆ ಅಲ್ಲೇ ಮಲ್ಕೊಬಿಟ್ಟಿದ್ದ. ಬಂದು ಮಲಗಿಸ್ಬಿಟ್ಟು ಅವನು ಎದ್ದೇಳೋ ಅಷ್ಟರಲ್ಲಿ ನಾನು ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡೆ. ತಿಂದಿದ್ದಾದಮೇಲೆ ಅವನಿಗೆ TV ಹಾಕೊಟ್ಟಿದ್ದೆ, ನೋಡ್ತಾ ಕುಂತಿರಲಿ, ಓಡಾಡೋದು ಬೇಡ ಅಂತ ಹೇಳಿ ನೋಡ್ತಾ ಕುಂತಿದ್ದಾನೆ.
ಮನೆ ಒರೆಸೋದಕ್ಕೂ ಆಗಲಿಲ್ಲ, ಮತ್ತು ಅಡುಗೆ ಮನೆ ಒಂದು ಕ್ಲೀನ್ ಮಾಡಿದೆ ಅಷ್ಟೇ. ಅಷ್ಟರಲ್ಲಿ ಯಕ್ಷಿತ್ ಎದ್ಬಿಟ್ಟ. ಸ್ವಲ್ಪ ಎಡಿಟಿಂಗ್ ಕೆಲಸ ಇತ್ತು, ಅದನ್ನು ಮಾಡ್ಕೊತಾ ಇದ್ದೆ. ಮಾಡಿಬಿಟ್ಟು ಆಮೇಲೆ ಕಿಚನೆಲ್ಲ ಕ್ಲೀನ್ ಮಾಡಿ ಸ್ವಲ್ಪ ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕೋದಿತ್ತು, ಅದನ್ನು ಹಾಕ್ಬಿಟ್ಟು ಆಮೇಲೆ ಸರಿ ಕಸ ಗುಡ್ಸೋಣ ಅಂದ್ಬಿಟ್ಟು ಗುಡಿಸ್ತಾ ಇದ್ದೆ. ಅಷ್ಟರಲ್ಲಿ ಎದ್ದೇ ಬಿಟ್ಟ. ಸರಿ ಅಂತೇಳಿ ಆಮೇಲೆ ನನಗೆ ಸ್ವಲ್ಪ ಭಯ ಆಗಕ್ಕೆ ಸ್ಟಾರ್ಟ್ ಆಯಿತು. ಅವನಿಗೆ ಎದ್ದ ತಕ್ಷಣ ಸ್ವಲ್ಪ ಫೀವರ್ ಬೇರೆ ಜಾಸ್ತಿ ಆಗಿಬಿಟ್ಟಿತ್ತು. ಎದ್ದ ತಕ್ಷಣ ಸ್ವಲ್ಪ ತಿನ್ನಕ್ಕೆ ಕೊಟ್ಬಿಟ್ಟು ಅವನಿಗೆ ರೊಟ್ಟಿ ಮಾಡಿದ್ದೆ. ರೊಟ್ಟಿ ಅನ್ನ ಬೇಡ ಅಂತ ಹೇಳಿ ಬೆಳಗ್ಗೆನೂ ತಿಂದಿದ್ದ ಅದನ್ನೇ. ಸರಿ ಅಂತ ಹೇಳಿ ರೊಟ್ಟಿನೇ ಹಾಕ್ಕೊಟ್ಟೆ. ಅದನ್ನು ತಿಂದ್ಬಿಟ್ಟು ಸಿರಪ್ ಹಾಕಿದ್ದೀನಿ. ಇವಾಗ ಸ್ವಲ್ಪ ಪರವಾಗಿಲ್ಲ. ನನಗಂತೂ ಜೀವ ಡಗ್ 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 ಅಂತಾಯಿತು ಅವನಿಗೆ ಜ್ವರ ಜಾಸ್ತಿ ಆದಂಗೆ. ಆಮೇಲೆ ಆನಂದ್ ಕೂಡ ಕಾಲ್ ಮಾಡಿ 2 ಸರಿ ಕೇಳ್ತಾಯಿದ್ರು, ಹೆಂಗಿದ್ದಾನೆ ಏನು ಅಂತ ಹೇಳ್ಬಿಟ್ಟು. ಸೊ ಆಮೇಲೆ ಅವರಿಗೂ ಕೂಡ ಹೇಳಿದೆ, ಇಲ್ಲ ಹುಷಾರಾಗಿದ್ದಾನೆ ಇವಾಗ ಪರವಾಗಿಲ್ಲ ಅಂತ ಹೇಳಿ. ಸೊ ನೋಡ್ತೀನಿ, ಆದರೆ ಮನೆ ಒರೆಸ್ತೀನಿ, ಇಲ್ಲ ಅಂತಂದರೆ ಹಾಗೆ ಕಸ ಹೊಡ್ಕೊತೀನಿ. ನನಗಂತೂ ಅವನಿಗೆ ಜ್ವರ ಕಡಿಮೆ ಆಗೋವರೆಗೂ ಮನ್ಸಿಗೆ ಸಮಾಧಾನನೇ ಇಲ್ಲ. ಆಗಲೇ 3:45 ಆಗೋಗಿದೆ. ಸ್ನಾನ ಹೆಂಗೆ ಮಾಡೋದೋ ಗೊತ್ತಿಲ್ಲ. ಇವನನ್ನು ಮಲಗಿಸ್ಬಿಟ್ಟೆ ಮತ್ತು ಆಮೇಲೆ ಮಾಡಬೇಕು. ಆನಂದ್ ಹೇಳ್ತಾಯಿದ್ರು ಓಡಾಡಿಸ್ಬೇಡ, ಕೂರಿಸ್ಬೇಡ, ಮಲಗಿಸು ಅಂತ. ಇವಾಗ ಎದ್ದಿದ್ದಾನಲ್ವ, ಮತ್ತೆ ಮಲಗಲ್ಲ ಅವನು ಎಷ್ಟು ಮಲಗಿಸಿದ್ರು. ಸರಿ ಸ್ವಲ್ಪ ಹೊತ್ತು TV ನೋಡ್ತಾ ಇರಲಿ ಅಂತ TV ಹಾಕ್ಕೊಟ್ಟಿದ್ದೀನಿ. ಹಾಗಾದರೂ ಒಂದು ಕಡೆ ಕೂತ್ಕೋತಾನೆ, ಓಡಾಡಲ್ಲ ಜಾಸ್ತಿ ಅಂತ ಹೇಳ್ಬಿಟ್ಟು. ನೋಡೋಣ ಮತ್ತು ಕೆಲಸ ಹೆಂಗಾಗುತ್ತೆ ಅಂತ. ಬಟ್ಟೆಗಳು ಮೆಷಿನ್ಗೆ ಹಾಕಿದ್ದೀನಿ, ಅದನ್ನು ಕೂಡ ಒಣಗಾಕಿಲ್ಲ, ಒಣಗಾಕಬೇಕು. ಕಸ ಗುಡಿಸ್ತೀನಿ, ಅಷ್ಟರಲ್ಲಿ ಹೆಂಗಾಗುತ್ತೆ ನೋಡ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಕುಂತಿದ್ದಾನೆ. ನಾನು ರೊಟ್ಟಿ ತಿಂತಾ ಇದ್ನಲ್ಲ, ಹಾಗೆ ಅವನಿಗೂ ಸ್ವಲ್ಪ ಕೊಟ್ಟೆ, ತಿಂತಾ ಕುಂತಿದ್ದಾನೆ. ಅವನಿಗೇನಾದರೂ ತಿನ್ನೋಕೆ ಕೊಟ್ಟರೆ ನೀರು ಬಾಟಲ್ ಅಂತೂ ಪಕ್ಕದಲ್ಲೇ ಇರಬೇಕು, ಇಲ್ಲ ಅಂತಂದ್ರೆ ಆಗೋದೇ ಇಲ್ಲ. ಸುತ್ತ ಎಲ್ಲ ಹಿಂಗೆ ಹುಡುಕ್ತಾ ಇರ್ತಾನೆ. ಸೊ ಅದಕ್ಕೆ ನೀರು ಬಾಟಲ್ ಇಟ್ಕೊಂಡು ತಿಂತಾ ಕುಂತಿದ್ದಾನೆ.
ನಾನು ಅವ್ನು ಹೆಂಗಿದ್ರು TV ನೋಡಿಕೊಂಡು ಆರಾಮಾಗಿ ಕುಂತಿದ್ದೇನೆ. ನಾನು ನನ್ನ ಕೆಲಸ ಎಲ್ಲನೂ ಮುಗಿಸ್ಕೊಬಿಡೋಣ ಅಂತ ಹೇಳಿ ಕಸ ಎಲ್ಲನೂ ಒಡೆದು ಮನೆ ಎಲ್ಲನೂ ಒರೆಸಿ ನಾನಿವಾಗ ಸ್ನಾನ ಮಾಡ್ಕೊಂಡು ಬಂದು ದೀಪ ಹಚ್ಬಿಡೋಣ ಅಂತ ಹೇಳಿ ಹಚ್ತಾ ಇದ್ದೀನಿ. ಇವತ್ತು ಶ್ರೀಕೃಷ್ಣ ಜನ್ಮಾಷ್ಟಮಿ ಬೇರೆ ಇತ್ತಲ್ವಾ, ಸರಿ ಮನೆಯಲ್ಲಿ ಪೂಜೆ ಮಾಡಿಲ್ಲ ಅಂದರೆ ಹೆಂಗೆ ಅಂತ ಹೇಳಿ ನಾನಿಲ್ಲಿ ಪೂಜೆ ಮಾಡೋದಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ತುಂಬಾ ಆಸೆ ಇತ್ತು ನಾನು ನನ್ನ ಮಗನ್ನ ಹಂಗೆ ರೆಡಿ ಮಾಡಿ ಕಳಿಸ್ಬೇಕು, ಹಿಂಗೆ ರೆಡಿ ಮಾಡಿ ಕಳಿಸ್ಬೇಕು ಅಂತ ಹೇಳಿ. ಆನಂದ್ಗೂ ಕೂಡ 2 ದಿನದ ಮುಂಚಿತವಾಗಿ ಹೇಳಿದ್ದೆ ನಾನು, ಈ ಥರ ನಾರ್ಮಲಾಗಿ ಆನ್ಲೈನಲ್ಲಿ ತರಿಸಿ ಹಾಕ್ತಾಯಿದ್ದೆ ನಾನು 2 ವರ್ಷವೂ ಕೂಡ. ಈ ಸರಿ ರೆಂಟಿಗೆ ಕೆಂಗೇರಿನಲ್ಲಿ ಸಿಗ್ತಾಯಿತ್ತು, ಅಲ್ಲೇ ತೊಗೊಂಡು ಬಂದು ಹಾಕೋಣ ಅಂತ ಹೇಳಿ ಹೇಳಿದ್ದೆ. ಸರಿ ಆಯಿತು ಹೋಗೋಣ ಅಂತಲೂ ಕೂಡ ಅವ್ರು ಹೇಳಿದರು. ಈ ಥರ ಎಲ್ಲ ನಾನು ಅವ್ರ ಹತ್ರ ಡಿಸ್ಕಷನ್ ಮಾಡಿಕೊಂಡು ಮಾಡೋಣ ಅಂದ್ಕೊಂಡಿದ್ದೆ. ಬಟ್ ನೋಡಿದರೆ ಈ ಥರ ಆಯಿತು, ತುಂಬಾ ಬೇಜಾರಾಯಿತು. ಸರಿ ಅಟ್ಲೀಸ್ಟ್ ಅವನಿಗಾದರೂ ಹೋಗೋದಕ್ಕಾಗಲಿಲ್ಲ, ಮನೆಯಲ್ಲಾದ್ರೂ ಪೂಜೆ ಮಾಡೋಣ ಅಂತ ಹೇಳಿ ನಾನಿಲ್ಲಿ ಬೇಗ ಬೇಗ ಪೂಜೆ ಮುಗಿಸ್ಕೊಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಹಾಗೆ ಇವಾಗ ಸಂಜೆನೂ ಕೂಡ ಯಕ್ಷಿತ್ನ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗ್ಬೇಕಲ್ವಾ, ಹಂಗಾಗಿ ನಾನು ಎಲ್ಲ ಕೆಲಸನೂ ಕೂಡ ಬೇಗ ಬೇಗ ಮುಗಿಸ್ಕೊತಾ ಇದ್ದೀನಿ. ಹಾಗೆ ಅಡುಗೆನೂ ಕೂಡ ಮಾಡಬೇಕಾಗಿತ್ತು, ಬಂದಮೇಲೆ ಮಾಡೋದಕ್ಕಾಗಲ್ಲ ಅಂತ ಇವಾಗಲೇ ಮಾಡ್ಕೊಬಿಡೋಣ, ಹಾಗೆ ಪೂಜೆ ಮುಗ್ದಿದ ತಕ್ಷಣ ಅವನಿಗೆ ಒಂದು ಸ್ವಲ್ಪ ಹಾಲು ಮಾಡಿ ಕೊಟ್ಬಿಟ್ಟು ಆಮೇಲೆ ಅಡುಗೆ ಕೆಲಸ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ನಾನು ದೇವ್ರ ಮನೆ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಇವಾಗ ಹೂ ಮುಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹೂ ಎಲ್ಲ ಇಟ್ಬಿಟ್ಟು ಆಮೇಲೆ ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡಿಕೊಂಡು ಹೊರಗಡೆನೂ ಕೂಡ ಹೂವು ಎಲ್ಲ ಇಟ್ಟು ಅರಿಶಿನ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಯಕ್ಷಿತ್ ನೋಡ್ತಾ ಇರ್ಬೋದು, ಅವನ ಪಾಡಿಗೆ ಅವನು TV ನೋಡ್ತಾ ಏನೋ ಒಂದು ಕೆಲಸ ಮಾಡಿಕೊಂಡು ಕುಂತಿದ್ದಾನೆ. ಅಷ್ಟು ಆರಾಮಾಗಿದ್ದರೆ ನನಗೂ ಏನೋ ಒಂಥರ ಖುಷಿ, ಸಮಾಧಾನ. ಎಲ್ಲ ರೆಡಿ ಮಾಡ್ಕೊಂಡಿದ್ದಾದಮೇಲೆ ನಾನಿಲ್ಲಿ ದೀಪ ಹಚ್ಚೋಣ ಅಂತ ಹೇಳಿ ದೀಪ ಹಚ್ತಾ ಇದ್ದೀನಿ. ದೀಪ ಎಲ್ಲ ಹಚ್ಚಿದಾದ್ಮೇಲೆ ನಾನಿಲ್ಲಿ ಯಕ್ಷಿತ್ಗೆ ಆರತಿ ಕೊಡೋಣ ಅಂತ ಹೇಳಿ ಆರತಿ ಕೊಟ್ಬಿಟ್ಟು ಅದಾಗಿದ್ಮೇಲೆ ಅವನಿಗೆ ಹೇಳಿದರೆ ಸಾಕು, ನಮಸ್ತೆ ಮಾಡು ಅಂತ ಹೇಳಿದರೆ ನೀಟಾಗಿ ನಮಸ್ತೆ ಮಾಡ್ತಾನೆ. ಅಡ್ಬೀಳಕ್ಕೆ ಹೇಳಿದ್ರೆ ಅಡ್ಬೀಳ್ತಾನೆ. ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ ನನಗೆ, ಎಷ್ಟು ನೀಟಾಗಿ ಅಡ್ಬೀಳ್ತಾನೆ ಅಂತಂದರೆ. ಆಮೇಲೆ ಈ ಬೆಳಗ್ಗೆ ಎದ್ದಿದ ತಕ್ಷಣವೂ ಅಷ್ಟೇ ದೇವ್ರ ಫೋಟೋ ಮುಟ್ಟಿ ಎರಡು ಕೈಯಲ್ಲೂ ಎಷ್ಟು ಚೆನ್ನಾಗಿ ಸಣ್ಣ ಮಾಡ್ಕೊತಾನೆ ಅಂತಂದರೆ ಖುಷಿ ಆಗುತ್ತೆ. ಇನ್ನು ದೀಪ ಎಲ್ಲ ಹಚ್ಚಿದಾದ್ಮೇಲೆ ಇನ್ನೂ ಸ್ವಲ್ಪ ಹೂ ಉಳಿದಿತ್ತು, ಅದನ್ನು ಎತ್ತಿಟ್ಬಿಟ್ಟು ಈ ಹೂ ಬಂದು ಊರಿಂದ ಹಬ್ಬಕ್ಕೆ ಅಂತ ತಂದಿದ್ರಲ್ಲ ಅದೇ ಹೂನೇ ಇಟ್ಕೊಂಡಿದ್ದೀನಿ, ಚೆನ್ನಾಗಿತ್ತು. ಸೊ ಇನ್ನೂ ಸ್ವಲ್ಪ ಇತ್ತು, ನೆಕ್ಸ್ಟ್ ವಾರಕ್ಕಾಗುತ್ತೆ ಅಂದ್ಬಿಟ್ಟು ಅದನ್ನು ಎತ್ತಿಟ್ಬಿಟ್ಟು ದೋಸೆಗೆ ಅಂತ ನೆನೆಸಿದ್ನಲ್ಲ ರುಬ್ಬಿಟ್ಬಿಡೋಣ ಅಂತ ಹೇಳಿ ನಾನಿಲ್ಲಿ ಬೇಗ ಬೇಗ ರುಬ್ಕೊತಾ ಇದ್ದೀನಿ. ಯಕ್ಷಿತ್ನ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗ್ಬೇಕಾಗಿತ್ತು. ಆನಂದ್ ಕೂಡ ಏನೋ ನೋಡ್ತೀನಿ ಬರ್ತೀನಿ ಅಂತ ಹೇಳಿದರು, ಇಲ್ಲಾಂದರೆ ಆಟೋದಲ್ಲೇ ಹೋಗ್ಬಿಡು ಅಂತ ಹೇಳಿದರು. ನಾವು ಹೋಗಿ ಬರೋದಕ್ಕೇನೂ ಟೆನ್ಷನ್ ಇಲ್ಲ, ಆಟೋದಲ್ಲಿ ಹೋಗಿ ಬರೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತಲ್ವ, ಹಂಗಾಗಿ ಬೇಗನೆ ಹೋಗಿ ಬಂದ್ಬಿಡೋಣ ಅಂತ ಹೇಳಿ ನಾನಿಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಅವ್ರಿಗೇನೋ ಆಫೀಸಲ್ಲಿ ಕೆಲಸ ಇತ್ತು, ನಾನು ಬರೋದು ಲೇಟ್ ಆಗುತ್ತೆ ಅಂತ ಹೇಳ್ತಾಯಿದ್ರು. ಅದಾಗಿದ್ಮೇಲೆ ಎಲ್ಲನೂ ರುಬ್ಬಿ ಎತ್ತಿಟ್ಬಿಟ್ಟು ಯಕ್ಷಿತ್ಗೂ ಸ್ವಲ್ಪ ಹಾಲು ಮಾಡಿಕೊಟ್ಬಿಟ್ಟು ನಾನು ಕೂಡ ಕಾಫಿ ಕುಡಿದ್ಬಿಟ್ಟು ಆಟೋದಲ್ಲಿ ಬೆಳಗ್ಗೆ ಆಟೋಗೆ ಹೇಳಿದ್ನಲ್ಲ ಅದೇ ಆಟೋದಲ್ಲೇ ಸಂಜೆನೂ ಕೂಡ ಹೋದೆ. ಅವರಿಗೆ ಹೇಳಿದ್ದೆ ಫೋನ್ ಮಾಡಿ ಈ ಥರ ಸಂಜೆನೂ ಹೋಗಬೇಕು ಬನ್ನಿ ಅಂತ ಹೇಳಿ ಬಂದಿದ್ದರು. ಹಾಸ್ಪಿಟಲ್ಗೆ ಹೋದ್ಮೇಲೆ ಆ ಯಕ್ಷಿತ್ನ ಒಂದು 5 ನಿಮಿಷನೂ ಕೂಡ ಅಲ್ಲಿ ಕೂರ್ಸೋದಕ್ಕಾಗಲ್ಲ. ಅವ್ರಿಗೂ ಅಷ್ಟೇ ಸ್ವಲ್ಪ ಇಂಜೆಕ್ಷನ್ ಎಲ್ಲ ರೆಡಿ ಮಾಡ್ಕೊಳ್ಳೋದಕ್ಕೆ ಟೈಮ್ ಬೇಕಾಗುತ್ತಲ್ವ. ಆ ಟೈಮಲ್ಲಿ ನೋಡಿ ಎಷ್ಟೆಲ್ಲ ತರಲೆ ಮಾಡ್ತಾನೆ ಅಂತಂದರೆ ಒಂದು ಸ್ವಲ್ಪ ಹುಷಾರಾಗ್ಬಿಟ್ಟು ಸಾಕು, ಅವನ ಆಟಗಳನ್ನ ಶುರು ಮಾಡ್ಕೊಬಿಡ್ತಾನೆ. ನನಗಂತೂ ಈ ಥರ ಹೊರ್ಗಡೆ ಎಲ್ಲಾದರೂ ಕರ್ಕೊಂಡು ಹೋದಾಗ ಹಿಡಿಯೋದೇ ಕಷ್ಟ ಆಗ್ಬಿಡುತ್ತೆ. ಇನ್ನು ಇಂಜೆಕ್ಷನ್ ಎಲ್ಲ ಹಾಕ್ಸ್ಕೊಂಡು ಮನೆಗೆ ಬಂದಮೇಲೆ ಬರ್ತಾ ಹಾಗೆ ತರಕಾರಿ ತೊಗೊಂಡು ಬರೋಣ ಅಂದ್ಕೊಂಡೆ. ಬಟ್ ಆಲೂಗೆಡ್ಡೆ ಒಂದೇ ತೊಗೊಂಡು ಬಂದೆ, ನಾಳೆ ಬೇಕಂದ್ರೆ ತೊಗೊಳ್ಳೋಣ ಅಂತ ಹೇಳಿ.
ಹಾಸ್ಪಿಟಲಿಂದ ಬಂದೆ. ಬಂದು ಹಾಗೆ ತರಕಾರಿ ತೊಗೊಂಡು ಬರೋಣ ಅಂತ ಹೋದೆ. ಅಲ್ಲಿ ತರಕಾರಿ ಏನೂ ಫ್ರೆಶ್ ಆಗಿರೋದೇನೂ ಸಿಗಲಿಲ್ಲ, ಬರೀ ಆಲೂಗೆಡ್ಡೆ ಮಾತ್ರ ತೊಗೊಂಡು ಬಂದೆ. ಬೆಳಗ್ಗೆಗೆ ದೋಸೆಗೆ ರುಬ್ಬಿಟ್ಟಿದ್ದೀನಲ್ಲ, ಆಲೂಗೆಡ್ಡೆ ಪಲ್ಯ ಮಾಡಿಬೇಕು ಅಂದರೆ ಚಟ್ನಿ ಮಾಡೋದಾಗುತ್ತೆ ಅಂದ್ಬಿಟ್ಟು ಬೆಳಗ್ಗೆಲೇ ಬೇಕು ಅಂದರೆ ಹೋಗಿ ಫ್ರೆಶ್ಶಾಗಿ ತರಕಾರಿ ತೊಗೊಂಡು ಬರೋಣ ಅಂತ ಹೇಳಿ ಬರೀ ಆಲೂಗೆಡ್ಡೆ ಮಾತ್ರ ತೊಗೊಂಡು ಬಂದೆ.
ಸೊ ಹಾಗಾಗಿ ಮತ್ತೆ ಇವಾಗೇನು ಆಗಲೇ 8:45 ಆಯಿತು, ಏನು ಅಡುಗೆ ಮಾಡೋದಪ್ಪ ಅಂದ್ಬಿಟ್ಟು ಸುಮ್ಮನೆ ಅದೇ ಆನಂದ್ಗೆ ಹೇಳಿದ್ದೀನಿ ಏನಾದರೂ ತೊಗೊಂಡು ಬನ್ನಿ ಅಂತ. ಇವನಿಗೆ ಇಡ್ಲಿ ತೊಗೊಂಡು ಬರೋಕ್ಕೆ ಹೇಳಿದ್ದೀನಿ, ಇಡ್ಲಿ ತಿನ್ಸೋಣ ಅಂತ ಹೇಳಿ. ಬೆಳಗ್ಗೆ ಎಲ್ಲ ರೊಟ್ಟಿ ತಿಂದಿದ್ದಾನೆ, ರೈಸ್ ಐಟಮ್ ಸ್ವಲ್ಪ ಬೇಡ ಅಂತ ಹೇಳಿಬಿಟ್ಟು ಇಡ್ಲಿ ತೊಗೊಂಡು ಬರೋಕ್ಕೆ ಹೇಳಿದ್ದೀನಿ. ಇಡ್ಲಿ ತಂದಮೇಲೆ ಅವನಿಗೆ ಇಡ್ಲಿನ ತಿನ್ನಿಸ್ಬೇಕು. ಸೊ ಇದಿಷ್ಟು ಇವತ್ತಿನ ಕತೆ. ಅವ್ವ ಹೋಗಿದ್ದು ಬೇಜಾರಾಗ್ತಾಯಿದೆ, ಬೆಳಗ್ಗೆಯಿಂದ ಒಂಥರ ಅನ್ನಿಸ್ತಾ ಇದೆ. ಅಯ್ಯೋ, ಇದ್ದು ಯಾರಾದರೂ ಹೊರ್ಟೋದ್ರೆ ಎಷ್ಟೊಂದು ಬೇಜಾರಾಗುತ್ತಲ್ಲ. ಸೊ ಆನಂದ್ ಏನು ತೊಗೊಂಡು ಬರ್ತಾರೆ ನೋಡಬೇಕು. ತೊಗೊಂಡು ಬಂದಮೇಲೆ ಊಟ ಮಾಡಬೇಕು. ಅವನಿಗೆ ಯಕ್ಷಿತ್ಗೆ ಊಟ ಮಾಡಿಸಿ ನಾವು ಕೂಡ ಊಟ ಮಾಡಬೇಕು. ಸೊ ಈ ವ್ಲಾಗ್ನ ನಾನು ಏನಪ್ಪ ಏನು ಹಾಕೋ ಒಳಗಡೆ. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮ್ಮೆಲ್ಲರಿಗೂ ಕೂಡ ಈ ಒಂದು ವ್ಲಾಗ್ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಮತ್ತೆ ಇನ್ನೊಂದು ವ್ಲಾಗ್ನೊಂದಿಗೆ ನಾನು ನಿಮಗೆ ಆದಷ್ಟು ಬೇಗ ಸಿಗ್ತೀನಿ. ಅಲ್ಲಿವರೆಗೂ take care, bye with lots of love. Thank you all.